Lok Sabha ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದೆ. ಈಗ ಬೆಂಗಳೂರು ಕೇಂದ್ರ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ PC Mohan ಅವರು ನಮ್ಮ ಜೊತೆಗಿದ್ದಾರೆ. ನಾವು ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಕಳೆದ ದಿನ ಪ್ರಧಾನಿ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬಂದಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಚೆಂಬಿನ ಒಂದು ಪ್ರತಿಭಟನೆ ಮಾಡಿತು. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾಂಗ್ರೆಸ್ ಅವರು ಈ ದೇಶದ ಜನತೆಗೆ ಚಂಬನ್ನು ಕೊಟ್ಟಿದ್ದು ಕಾಂಗ್ರೆಸ್ ಅವರು 2004ರಿಂದ 14ವರೆಗೂ ಹಗರಣ, ಭ್ರಷ್ಟಾಚಾರ ಅವರ UPA ಕಾಲದಲ್ಲಿ ಆಗಿದ್ದನ್ನು ನಾವು ಚೊಂಬನ್ನು ಕೊಟ್ವಿ ಅಂತ ಅವರೇ ಹೇಳ್ಕೊಳ್ತಾ ಇದ್ದಾರೆ. ಚೊಂಬನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ನರೇಂದ್ರ ಮೋದಿಯವರ ಒಂದು 10 ವರ್ಷದ ಅವಧಿಯಲ್ಲಿ 3 ಲಕ್ಷ ಕೋಟಿಯನ್ನು ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. 1,30,000 ಕೋಟಿ ಬೆಂಗಳೂರು ಮಹಾನಗರಕ್ಕೇ ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರು ಸಾಕಷ್ಟು ಹಣಗಳನ್ನು ಬೆಂಗಳೂರು ಮಹಾನಗರಕ್ಕೆ ಹಾಗೆ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇದು ಜನರಿಗೆ ಚೆನ್ನಾಗಿ ಗೊತ್ತಿದೆ. ಇದಕ್ಕೆ ಉತ್ತರವಾಗಿ 28ಕ್ಕೆ 28 ಅಭ್ಯರ್ಥಿಗಳನ್ನು ಜನ ಗೆಲ್ಲಿಸ್ತಾರೆ.
ಕೃಷ್ಣಾ ಮೇಲ್ದಂಡೆ ಯೋಜನೆ ಆಗಿರ್ಬೋದು, ಮೇಕೆದಾಟು ಆಗಿರ್ಬೋದು, ಯಾವುದೇ ವಿಚಾರದಲ್ಲೂ ಕರ್ನಾಟಕ ವಿಚಾರದಲ್ಲಿ ಪ್ರಧಾನಿ ಮಧ್ಯಸ್ಥಿಕೆ ವಹಿಸ್ತಾ ಇಲ್ಲ. ಹೀಗಾಗಿ ಪ್ರಧಾನಿಯವರು ಸಂಪೂರ್ಣವಾಗಿ ಕರ್ನಾಟಕವನ್ನು ಕಡೆಗಣಿಸಿದ್ದಾರೆ ಅಂತ ಒಂದು ಆರೋಪ ಇದೆ.
ನಾನೇನು ಹೇಳ್ತೀನಿ ಅಂದರೆ, ಕಾಂಗ್ರೆಸ್ ಹುಚ್ಚರು ಆಯಿತಾ. ಇವತ್ತು ಅವ್ರ ಅಲಯನ್ಸ್ ಇರೋದು ಯಾರಲ್ಲಿ? DMK ಅವ್ರ ಅಲಯನ್ಸು. ಇಲ್ಲಿನ ಮುಖ್ಯಮಂತ್ರಿ ಇಲ್ಲಿನ ಸಿದ್ದರಾಮಯ್ಯನವರು ಸ್ಟಾಲಿನ್ ಕೂತ್ಕೊಂಡು ಯಾಕೆ ಬಗೆಹರಿಸ್ಕೊಳ್ಳೋಕ್ಕಾಗಲ್ಲ? ಯಾಕೆ ಮುಖ್ಯಮಂತ್ರಿ ಬರಬೇಕು, ಪ್ರಧಾನಮಂತ್ರಿ ಬರಬೇಕು? ಇದೆಲ್ಲವನ್ನು ಕೂಡ ಜನರನ್ನ ಮೋಸ ಮಾಡೋದು, ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಸ್ಟಾಲಿನ್ಗೆ ಫೋನ್ ಮಾಡಿ ಮಾತಾಡಲಿ, ನಾವೆಲ್ಲ ಬರ್ತೀವಿ, ಮಾಡಲಿ. ಬೇಡ ಅಂತ ಹೇಳ್ತಾರೆ ಸ್ಟಾಲಿನ್ನು, ಅವ್ರ ಹತ್ರ ಹೋಗಿ ವಿರೋಧ ಮಾಡಲಿ. PM ಅವ್ರು ಬೇಡ ಅಂತ ಹೇಳ್ತಾ ಇಲ್ಲ. ಈ ಕಳ್ಳಾಟಕ್ಕೆ ಎಲ್ಲ ನಡೆಯೋದಿಲ್ಲ, ಜನರು ಇದನ್ನು ಯಾರು ನಂಬೋದು ಇಲ್ಲ ಈ ಮಾತುಗಳನ್ನು. ಯಾಕೆ ಅಂತ ಹೇಳಿದ್ರೆ ಇವತ್ತು DMK ಬಂದು ಕಾಂಗ್ರೆಸ್ ಇಲ್ಲ ಅಲಯನ್ಸ್, ಅವರೇ ಹೋಗಿ ಅಲ್ಲಿ ಕೇಳಬೇಕು.
ಸರ್, ಇನ್ನೊಂದು ಹುಬ್ಬಳ್ಳಿಯ ನೇಹ ಒಂದು ಹತ್ಯೆ ಪ್ರಕರಣ ಏನಿದೆ ಅದು ರಾಜಕೀಯ ಸ್ವರೂಪ ಪಡ್ಕೊಳ್ತಿದ್ಯಾ ಅಂತ ಒಂದು ಕಡೆ ಕಾಂಗ್ರೆಸ್ ಬಿಜೆಪಿ ಮೇಲೆ ಆರೋಪ ಮಾಡ್ತಿದೆ, ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಿದ್ದಾರೆ.
ನೋಡಿ, ಯಾವಾಗ ಯಾವಾಗ ಕಾಂಗ್ರೆಸ್ ಈ ದೇಶದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೆ ಈ ತರಹ ಕಿಡಿಗೇಡಿಗಳಿಗೆ ರೆಕ್ಕ ಪುಕ್ಕ ಬರುತ್ತವೆ. ಇದೆಲ್ಲವೂ ಕೂಡ ತುಷ್ಟೀಕರಣದ ರಾಜಕಾರಣ. ಒಂದೇ ದಿವಸ ಮೊನ್ನೆ 8 ಕೊಲೆಗಳಾಗಿವೆ. ಇವೆಲ್ಲಕ್ಕೂ ಕೂಡ ಕಾಂಗ್ರೆಸ್ಸಿಂದನೇ ಆಗ್ತಾ ಇರುವಂಥದ್ದು. ಕಾಂಗ್ರೆಸ್ ಉತ್ತೇಜನ ಕೊಡ್ತಾ ಇಂಥವ್ರಿಗೆ ತಕ್ಕ ಪಾಠ ಕಲಿಸಲ್ಲ, ತಕ್ಕ ಶಿಕ್ಷೆ ಆಗಲ್ಲ. ಅವ್ರಿಗೆ ಚೆನ್ನಾಗಿ ಗೊತ್ತು, ನಾವು ಕಾಂಗ್ರೆಸ್ಸಿನ ಒಂದು ಆಡಳಿತದಲ್ಲಿ ನಾವು ಏನು ಬೇಕಾದರೂ ನಡೆಯುತ್ತೆ ಅಂಥೇಳಿ ಆ ವರ್ಗದ ಜನಕ್ಕೆ ಗೊತ್ತಿದೆ.
ಪ್ರಧಾನಿಯವ್ರನ್ನ ಶನಿ ಅಂತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವ್ರು ಕರೆದಿದ್ದಾರೆ ಸರ್.
ಅದಕ್ಕೆ ಅವ್ರನ್ನ ಜನ ಮನೆಯಲ್ಲೇ ಕುಂಡ್ರಿಸಿದ್ದಾರೆ. ಅವ್ರಿಗೆ ರೆಸ್ಟ್ ಮಾಡೋ ಟೈಮು ರೆಸ್ಟ್ ಮಾಡಲಿ. ದೇಶದ ಸೇವಕ ಪ್ರಧಾನ ಸೇವಕ ನರೇಂದ್ರ ಮೋದಿ ಇವತ್ತು ದೇಶದಲ್ಲಿ 3ನೇ ಬಾರಿಗೆ ಗೆಲ್ತಾರೆ. ಅದ್ರ ಜೊತೆಗೆ ಕೋಲಾರದಲ್ಲಿ ಏನು ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರಲ್ಲ, ಅವರ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನರೇಂದ್ರ ಮೋದಿಗೆ ಮತ್ತು ನಮ್ಮ JDS ಅಭ್ಯರ್ಥಿ NDA ಅಭ್ಯರ್ಥಿಗೆ ಲೀಡ್ ಕೂಡ ಬರುತ್ತೆ ಅಂತ ಹೇಳ್ತಾರೆ.
ಸರ್, ಲಾಸ್ಟ್ ಕ್ವಶನ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ನಾಳೆ ಬಿಜೆಪಿ ಪ್ರತಿಭಟನೆ ಮಾಡ್ತಿದೆ.
ಖಂಡಿತವಾಗ್ಲೂ ಕೂಡ ಇನ್ನೇನು ಮಾಡ್ತೀರಿ, ಇವರು ಬಂದಾಗಿಂದ ಆಗ್ತಾ ಇರೋದೇ ಇದೇ ಕೆಲಸ ಅಲ್ಲ, ನಿಮ್ಗೆ ಗೊತ್ತಾಗಿದೆ. ನೀವು ನೋಡಿ ರಾಮೇಶ್ವರಂ ಕೆಫೆ ಬ್ಲಾಸ್ಟು, ಅದಾದಮೇಲೆ ನೀವು ನೋಡಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಅವರ ಒಂದು ರಾಜ್ಯಸಭಾ ಮೆಂಬರ್ ಆದರೆ ಅವ್ರು ಹೇಳೋವಂಥದ್ದು, ಎಲ್ಲ ಕಡೆ 8 ಕಡೆ ಈ ಒಂದು ಕೊಲೆಗಳಾಗಿರುವಂಥದ್ದು.
ಮೈಸೂರಿನಲ್ಲಿ
ಖಂಡಿತವಾಗ್ಲೂ ಕೂಡ ಈ ಸರ್ಕಾರ ಖಂಡಿತವಾಗ್ಲೂ ಕೂಡ ಉಳಿಬಾರ್ದು. ಜನರು ಇದನ್ನೇ ಶಾಪ ಹಾಕ್ತಾ ಇದ್ದಾರೆ ಇವಾಗ. ಯಾಕೆ ನಾವು 10 ತಿಂಗಳಿಂದ ಇವ್ರಿಗೆ ಓಟ್ ಹಾಕಿದ್ವಿ, ಓಟ್ ಹಾಕಿದ್ದಕ್ಕಿಂತ ಹಾಳು ಮಾಡ್ತಾ ಇದ್ದಾರೆ ಅಂತ.
ಸರ್, 3 ಬಾರಿ ಸಂಸದರಾಗಿದ್ದೀರಾ, 4ನೇ ಬಾರಿ ಆಲ್ರೆಡಿ ಪ್ರಚಾರದಲ್ಲಿದ್ದೀರಾ. ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ನಲ್ಲಿದ್ದಾರೆ. ಈ ಬಾರಿ ಎಷ್ಟು ಲೀಡಿಂದ ಗೆಲ್ಬೋದು ಸರ್?
ಕಳೆದ ಏನು ಚುನಾವಣೆಯಲ್ಲಿ ನಾನು ಮತದ ಅಂತರ ಇತ್ತು, ಅದಕ್ಕೆ ಡಬ್ಬಲಲ್ಲಿ ಗೆಲ್ತೀನಿ ನಾನು.
ಇದಿಷ್ಟು ಬೆಂಗಳೂರು ಕೇಂದ್ರ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ PC Mohan ಅವರ ಒಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜುತಂತೆ ಅಭಿಷೇಕ್, BTV Bengaluru.